Hero do that ಅಂತ. So there is going to be a lot of effort, ತುಂಬ ಎಫರ್ಟ್ ಇರುತ್ತೆ ಅವರು ಅವರ, ಯಾಕೆಂದರೆ ಅವರ ಇಪ್ಪತ್ತೈದನೇ ಸಿನಿಮಾ. ಆಮೇಲೆ ಇದನ್ನು ಭಿನ್ನವಾಗಿ ಆ, ಇತ್ತೀಚೆಗೆ ನೀವು ಸ್- ಆ, ವಿನೋದ್ ಅವರು ಚೂಸ್ ಮಾಡಿರುವಂಥ ಸಿನಿಮಾಗಳು ನೋಡಿದ್ರೆ ನೆಲ್ಸನ್ ಇರ್ಬೋದು, ಮಾದೇವ ಇರ್ಬೋದು, ಲಂಕಾಸುರ ಇರ್ಬೋದು, ಅವರು ಈಗ ಬಹಳ ವಿಭಿನ್ನವಾದ ಸಿನಿಮಾಗಳನ್ನು, ಬಹಳ ವಿಭಿನ್ನವಾದ ಪ್ರ ಪಾತ್ರಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಈ ಬಲರಾಮನ ದಿನಗಳು ಒಂದು ಅವರ ಆ್ಯಕ್ಟಿಂಗಿನ ಒಂದು ಶೋಕೇಸ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸಂತೋಷ್ ಸರ್, ಚೈತನ್ಯ ಅವರ ಆ ದಿನಗಳು ಸಿನಿಮಾನ ನೀವು ನೋಡಿದ್ದೀರಾ?
Yes. Yes. Uh, to be honest, I watched it uh, after uh, I knew
ಆಗಲಿ ಅಥವಾ ಲಂಕಾಸುರ ಆಗಲಿ, ಒಬ್ಬ ಜಸ್ಟ್ ಆ್ಯಕ್ಟರ್ ಥರ ಹೋಗಲ್ಲ. ಆ್ಯಕ್ಟಿಂಗ್ ಏನೇ ಇದ್ರೂ ತೆರೆ ಮುಂದೆ ಒಂದಿಷ್ಟೆಲ್ಲ ಆದಮೇಲೆ ಒಂದಿಷ್ಟು ಟೆಕ್ನಿಕಲಿ ನಾವೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ, ಯಾಕಂದರೆ ಇವತ್ತಿನ ಒಂದು ಸಿನಿಮಾ ಅಷ್ಟು ಈಸಿಯಾಗಿ ನಾವು ಬರೀ ಆ್ಯಕ್ಟಿಂಗ್ ಮಾಡ್ಬಿಟ್ಟು ಬಂದ್ಬಿಡುವ ನಾವು ಅಥವಾ ಕ್ಯಾರಮನಲ್ಲಿ ಹೋಗಿ ಕೂತ್ಕೊಂಡ್ಬಿಡೋಣ ಅನ್ನೋದಲ್ಲ. Because competition ತುಂಬ ಇದೆ. ಈಗ ನಾವು ಇಲ್ಲಿ ಒಂದು ಈಗ ಇಪ್ಪತ್ತೈದನೇ ಸಿನಿಮಾ ಇದು ಮಾಡಬೇಕು ಒಂದು ಅಂದರೆ ಇಂಥ ಒಬ್ಬರು ಕರ್ಕೊಂಬರ್ಬೇಕು ಆ್ಯಂಡ್ ಚೈತನ್ಯ ಸರ್ ಜೊತೆಗೆ ನಾವು ಕೆಲಸ ಮಾಡಬೇಕು ಅಂದರೆ ಒಂದಿಷ್ಟು ನಮ್ಮದು ಹೋಮ್ವರ್ಕ್ ಇರುತ್ತೆ. ಅದನ್ನೆಲ್ಲ ಮೀರಿ ನನಗೆ ಈ ಸಿನಿಮಾ ಒಂದು ಬೇರೆ ರೇಂಜಲ್ಲಿ ಏನು ಮಾದೇವ ಆಗಲಿ ಅಥವಾ ಏನು ನೆಲ್ಸನ್ ಆಗಲಿ, ಅದಾದಮೇಲೆ ಲಂಕಾಸುರ ಆಗಲಿ, ಅದಾದಮೇಲೆ ಬಲರಾಮನ ದಿನಗಳು, ಈಗ ಯಾವ ಥರ ಆ ದಿನಗಳು ಒಂದು ಛಾಪನ್ನ ಒಂದು ಮೈಲುಗಲ್ಲು ಆಯ್ತಲ್ಲ, ಆ ಥರ ಬಲರಾಮನ ದಿನಗಳು ಆಗತ್ತೆ. ಈ ಒಂದು ಇಪ್ಪತ್ತೈದನೇ ಸಿನಿಮಾ ನನ್ನ ಫಸ್ಟು ನಮ್ಮ ಟೈಟಲ್ ಲಾಂಚ್ ಆಗ್ ಆಗೋ ದಿನ ನಾನು ಹೇಳಿದ್ದೆ, ನನ್ನ ಬೆವರೆಲ್ಲ ನನ್ನ ರಕ್ತ ಸುರಿಸಿ ನಾನು ಕೆಲಸ ಮಾಡಿ, ಯಾಕಂದರೆ ಪದ್ಮಾವತಿ ಸಿನಿಮಾ ಕಡೆಯಿಂದ ನನಗೆ ಟೈಗರ್ ಅನ್ನೋ ಬಿರುದು ಬೇರೆ ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ರು ಬೇರೆ ಅವ್ರ ಕೈಯಿಂದ ಕೊಟ್ಟರು. ಸೊ ಹಾಗಾಗಿ ಅದನ್ನು ನಾನು ಉಳಿಸ್ಕೋಬೇಕು, ನಾನು ಕೆಲಸ ಮಾಡ್ತಾನೆ ಇರ್ತೀನಿ. ಸೊ ನಿಮ್ಮೆಲ್ಲರೂ ಆಶೀರ್ವಾದ ಇದೇ ಥರ ಇರಲಿ, ಒಳ್ಳೆ ಸಿನಿಮಾಗಳು ಕೊಡಬೇಕು ಅನ್ನೋದು ನನ್ನ ಒಂದು ಇದೆ ಸರ್. ಕರೆಕ್ಟಾಗಿ ಹೇಳಿದ್ನಾ? ಅಷ್ಟೇ, ಅದೇ ತಾನೇ ಕೇಳಿದ್ರಿ.
ಹೌದು ಹೌದು. ಚ- ಚೈತನ್ಯ ಸರ್, ಆ ದಿನಗಳಿಂದ ಶುರು ಮಾಡಿದ್ರೆ.
when uh, Dhanush sir uh, called me to sing the song, I was like, say, Rahman sir, such a legend. Do you want me to <laughs> ruin his glorious career? And they were like, okay, it's okay, you can sing, it'll be good. And uh, thank you, Rahman sir. Uh, for, I, I don't have words uh, to thank him. He's such a legend. I would all, I've all said this many times. Raja sir is my father in music and Rahman sir is my mother. That's how I consider them. So thank you so much uh, for the opportunity. Here we go. Please turn off all the cameras if you want, <laughs> if you don't want to be <laughs> shocked later. <laughs> நீ இருக்கிறியே ஓலை கொட்டையா, சும்மா நடக்கிறியே தவளை கொட்டாயா. நீ இருக்கிறியே ஓலை கொட்டையா, சும்மா நடக்கிறியே தவளை கொட்டாயா. மஜவாய் நிக்கிறிய பஞ்சு முட்டாயா, ஆமா பஞ்சு முட்டாயா, ஐயோ பஞ்சு முட்டாயா. மஜவாய் நிக்கிறிய பஞ்சு மிட்டாயா, ஆமா பஞ்சு மிட்டாயா, ஐயோ பஞ்சு மிட்டாயா. சோஜாவாய் நிக்கிறிய ஓ மடியில சாஞ்சு, வாட்டமா இடுக்கிறிய வாட்டர் பாக்கெட் மூஞ்சி. ஆ ஆ ஆ ஆ. Thank you.
Amazing sir, seriously.
I was so bad.
No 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 it was really beautiful.
<laughs>
ಚೆನ್ನಾಗಿತ್ತಾ ಇಲ್ವಾ?
My, my entire family comes in a video, like they will watch this and they'll troll me for two days.
ಹಾ,
I can I, I could literally see my wife and daughter in the air. <laughs>
Santosh sir, Kannada song ಯಾವ್ದಾದ್ರು ಬಯಟ್ ಆಗಿದೆಯಾ ಸರ್ ನಿಮಗೆ? ಕನ್ನಡ ಸಾಂಗ್ ಯಾವ್ದಾದ್ರು?
No.
Okay, next ಇವೆಂಟಲ್ಲಿ ಕನ್ Kannada song
Next even eight songs I will sing. From <laughs>
super.
ಇಲ್ಲ, ಖಂಡಿತ ಮ- ಆಗ್ಲೇ ಒಂದು ಹೇಳಿದ್ರು ಕನ್ನಡ ಗೊತ್ತಿಲ್ಲ, ಬಟ್ ಈ ಸಿನಿಮಾ ಮುಗಿಸೋ ಅಷ್ಟರಲ್ಲಿ ನಾವು ಸಿನಿಮಾ ರಿಲೀಸ್ ಇವೆಂಟ್ ಅಂತ ಮಾಡ್ತೀವಲ್ಲ, ಅವತ್ತು ಖಂಡಿತ ಯಾರು ನೀವು ಸಮೈರ ಅವರು ನೀವು ಹೇಳ್ಕೊಡಲ್ಲ, ಖಂಡಿತ ಕನ್ನಡ ಕಲಿತಾರೆ, ಕಲಿತು ಅವರೇ ಮಾತಾಡ್ತಾರೆ.
yeah. But I like the Magadeshwara song, that Ninna Poojege. But I'm not gonna sing, but I love, love the song. Yeah.
Next ಇವೆಂಟಲ್ಲಿ ಆ ಹಾಡನ್ನು ಹಾಡ್ಸೋಣ ಹಾಗಾದ್ರೆ. ಎಸ್, ಬೇರೆ ಯಾವುದಾದ್ರೂ ಪ್ರಶ್ನೆಗಳಿದ್ರೆ ಕೇಳಬಹುದು.
I think all questions are good.
ಮಾತಾಡಲ್ಲ ಅಂತ ಹೇಳಿರೋದು ನೋಡಿರೋದು ನಾನು, ಸಿನಿಮಾ ಬಗ್ಗೆ ಮಾತಾಡಲ್ಲ. ಓಕೆ, ಯಾವುದಾದ್ರೂ ಪ್ರಶ್ನೆಗಳಿದ್ರೆ ಕೇಳಬಹುದು. Any questions?
ಅದೇ ಒಟ್ಟು ಎಂಟು ಸಾಂಗ್ ಇದೆ ಅಂತ ಆಯಿತು ಅರ್ಥ. ಸಾರ್ ಹೇಳಿದ್ರಲ್ಲ ನೆಕ್ಸ್ಟ್ ಎಂಟು ಸಾಂಗ್ ಆಡ್ತೀನಿ ಅಂತ.
ಅದೇ ನಾವು ಎಂಟು ಕೇಳಿದ್ರೆ ಅವ್ರು ಹದಿನಾರು ಕೊಡ್ತಾರೆ. ಅವ್ರು ಆ್ಯಕ್ಚುಲಿ ಇವತ್ತೇ ಅವ್ರು ಎಷ್ಟು ಜೋವಿಯಲ್ ಅಂದರೆ, ನಾವು ಫಸ್ಟ್ ಟೈಮು ಅವ್ರನ್ನ ಮೀಟ್ ಮಾಡಿದಾಗ ಯಾವಾಗಲೂ ಶಾರ್ಟ್ಸ್ ಎಲ್ಲ ಇರ್ತಾರೆ. ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು, ಯಾವುದೇ ಫಂಕ್ಷನ್ಗೆ ಹೋದ್ರು ಶಾರ್ಟ್ಸಲ್ಲೇ ಹೋಗ್ಬಿಡ್ಲ ನಾನು ಅಂತ ಕೇಳ್ತಿರ್ತಾರೆ. ಅವ್ರು ಆ್ಯಕ್ಚುಲಿ ಮೀನಾಕ್ಷಿ ಮೇಡಮ್ ಅವರು ವೈಫ್ ಅವರು, ಏ ಹೋಗ್ಬೇಡ ಹಂಗೆ ಅಂತ ಹೇಳಿ.
People used to tell me, uh, Vinod sir, I'll, for I think for Kuku, the film, the audio launch, director came to me and he was like, sir, tomorrow audio launch, pant. Uh, <laughs> that was what he said. <laughs> Then I was like, sure, buy me a pant. Then we went to some, some shop and he brought, bought me something. Yeah. But this is all my wife only. If left alone, I'll just come with my shorts and I, <laughs> I really don't care. So.
Next ಬಲರಾಮನ ದಿನಗಳು ರಿಲೀಸ್ ಇವೆಂಟಿಗೆ ಪಂಚೆ ಮತ್ತೆ ಶಲ್ಯ ಎಲ್ಲ ಹಾಕೊಂಡು ಕರ್ಕೊಂಡ್ ಬನ್ನಿ ಸರ್, ಶಾಪಿಂಗ್ ಮಾಡಿಸಿ.
ಇಲ್ಲ, ಖಂಡಿತ. ಏನು ಅಂದರೆ ಅವರು ಅವರ ಒಂದು ಸಿದ್ಧಾಂತ ಏನು ಅಂದರೆ ನನ್ನ ಕೆಲಸ ಮಾತಾಡಲಿ ನಾನಲ್ಲ ಅನ್ನೋದು. ಸೊ ಹಾಗಾಗಿ ಅವ್ರು ಏನು ಕೆಲಸ ಮಾಡ್ತಿದಾರೋ ಎಲ್ರಿಗೂ ಗೊತ್ತಾಗಿದೆ. ಸೊ ಬಲರಾಮನ ದಿನಗಳಿಂದ ಇನ್ನು ನೆಕ್ಸ್ಟು ಯಾವುದೇ ವೇದಿಕೆಯಲ್ಲಿ ಹೋದ್ರೂ ನಮ್ಮ ಸಿನಿಮಾ ಸಾಂಗು ಕನ್ನಡ ಸಾಂಗ್ ಹಾಡಲೇಬೇಕು ಅವರು. ಅದು ಆ ಥರದ ಒಂದು ಹಿಟ್ಟು ಕೊಟ್ಟೆ ಕೊಡ್ತಾರೆ ಅಂತ ನಂಬಿಕೆ ನನಗಿದೆ.
For sure. Thank you, thank you so much.
Yes, thank you. Yes, hopefully. <laughs>
Yes, ಇದೀಗ ಒಂದು ಗ್ರೂಪ್ ಫೋಟೋ ದಯವಿಟ್ಟು.
ಗ್ರೂಪ್ ಫೋಟೋ ಆದಮೇಲೆ ಆ್ಯಕ್ಚುಲಿ ಬಂದು ಜಯರಾಮ್ ಸರ್ ನೋಡಲಿಲ್ಲ ವಿ ಟಿ ಸರು ಅವ್ರ ವಿ ಟಿ ನೋಡಿರಲಿಲ್ಲ. ಒಂದೇ ನಿಮಿಷ ವಿ ಟಿ ನೋಡಿದ್ಮೇಲೆ ಊಟಕ್ಕೆ ಹೋಗೋಣ ಎಲ್ಲರೂ. ಆ್ಯಂಡ್ ಸಮೈರಾ ಅವ್ರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. Thank you ಮಾ.
ಗ್ರೂಪ್ ಫೋಟೋ ಆದ ನಂತರ ಮತ್ತೊಮ್ಮೆ ವಿ ಟಿ ಪ್ಲೇ ಆಗುತ್ತೆ. ನಮ್ಮ ಸಂತೋಷ್ ನಾರಾಯಣನ್ ಸರ್ ಅವರ ಇಂಟ್ರೊಡಕ್ಷನ್ ವಿ ಟಿ, ಅದನ್ನು ನಾವೆಲ್ಲರೂ ನೋಡಿನೇ ಕಾರ್ಯಕ್ರಮಕ್ಕೆ ಸಮಾಪ್ತಿ ಹಾಡ್ತೀವಿ.
ಓಕೆ ವಿನೋದ್ ಸರ್, ಒಳ್ಳೇದಾಗಲಿ, all the best.
Okay, V ಟಿಗೂ ಮುನ್ನ.
ಇವ್ರನ್ನ ಮಾತಾಡಿದ್ವಿ, ಮೇ ಮೇ ಟೈಮಲ್ಲಿ ಮಾತಾಡ್ಸಿದ್ವಿ. ಆಗಲೇ ಬಂದು ಚೈತನ್ಯ ಸರ್ ಒಂದು ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ಟಿದ್ದಕ್ಕೆ ಇವ್ರು ಒಪ್ಕೊಂಡ್ರು. ಆ್ಯಂಡ್ ಅವ್ರು ತುಂಬ ಇಷ್ಟಪಟ್ಟರು ಸ್ಕ್ರಿಪ್ಟು. ಓಕೆ, ನಾನು ಬೇರೆ ಥರದ್ದೇ ಒಂದಿದೆ and seventies eighties period cinema ಅಂತ ಅವ್ರಿಗೂ ಭಾಳಷ್ಟು ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಈ ಸಿನಿಮಾದಲ್ಲಿ ಅಂತೇಳಿ ಅವರು ಭಾಳ ಖುಷಿಪಟ್ಟರು. ನನಗೆ ಬೇರೆ ಥರದ್ದೇ ಒಂದು ಜಾನರ್ ಸಿನಿಮಾ ಕೊಡ್ತಾ ಇದ್ದೀರಾ, ನನಗೆ ಖುಷಿ ಆಗ್ತದೆ ಅಂತೇಳಿ ಭಾಳ ಖುಷಿಯಿಂದ ಕೆಲಸ ಮಾಡ್ತಿದ್ದಾರೆ. ಸೊ ಅವರನ್ನು ನಾವು ನಮ್ಮ ಕನ್ನಡ ಸಿನಿಮಾ ಮಾಡೋಕ್ಕೆ ಕರ್ಕೊಂಬಂದಿದ್ದೀವಿ. ಆ ಒಂದು ಹೆಮ್ಮೆ ನನಗಿದೆ, ನನಗೆ ಅಂತಲ್ಲ ನಮ್ಮ ಇಡೀ ತಂಡಕ್ಕಿದೆ. ತಾವೆಲ್ಲರೂ ಹೇಗೆ ಸಪೋರ್ಟ್ ಮಾಡ್ತಿದ್ದೀರೋ ಸೊ ಈ ಸಿನಿಮಾಗೂ ದಯವಿಟ್ಟು ಸಪೋರ್ಟ್ ಮಾಡಬೇಕು, ಬೆನ್ನೆಲುಬಾಗಿ ನಿಂತ್ಕೊಂಡು.
Amalgamate as much as possible. When we did Dasara, I knew little or nothing about the folk music of uh, Telangana, but uh, we could really get into the roots of it. I spent a few months, and my research uh, starts with Chaitanya, with the roots of um, the land, and uh, and one of my, for me, my favorite composer in um, Kannada, I have two. One is uh, Raghu Dixit. He was my ex-boss, and still he's, he's always the boss. So, and then uh, Ajaneesh uh, Loknath, and I, I spoke to him recently. I loved his work in uh, Maharaja, and uh, a lot. Uh, I love uh, Ravi Basrur, and I, I, I don't, uh, I don't make an effort to sound different to anybody. I just react to what I do, and uh, If it's loved, I continue doing it. That's it. So there's no effort to shift anything from anybody. Yeah.
So in addition, will you be singing in this film as it is your debut?
I don't know if... <laughs> I usually sing all the songs when I compose. Sometimes they retain it. That's how I became a singer. They nobody <laughs> asked me to <laughs> sing. So sometimes the movie is, uh, shot for one or two years. Sometimes they just get so used to it that even when a good singer comes and sings it, they were like, they'll be like, oh, it's not working. They probably don't understand that it's actually getting better. But for them, they don't want to change it. So then it became a thing, and now, yeah, I don't know. I don't know how I deliver though. So every film that I work on, irres-, irrespective of the size, uh, involves, uh, script narration. And, uh, there's little or no, um, uh, discussion about the budget. If it excites me, I just work on the film. So I, I don't want to brand myself as, as a composer who's charging so much. Of course, uh, when the film is big, they are generous enough to give me more than what I even expect sometimes. So I would like to keep it that way. And, uh, the second question was, I saw tunes. Uh, yeah, I, Mister Chaitanya uh, has to decide that. I'm ready to, I literally, we surrender, I, I, how I work is I surrender myself to the film, and we just, it's more or less, uh, I become the voice of the script and the director. So whatever it takes, yeah. I think there'll be quite a few tunes.
ನಮ್ಮ ನೇಟಿವಿಟಿಗೆ ಯಾವ ಥರ ಪ್ಯಾಟ್ರನಲ್ಲಿ ಇರುತ್ತೆ ಸಾಂಗ್ಸ್ ಅಂತ?
Uh, yes, uh, can I answer in English? Uh, yeah, yeah. So, um, there are a few songs in this film which, which will go very rooted, uh, and I want to keep, because he has already established that it's, it's set in the, uh, eighties, nineties, so there'll be a lot of rooted sounds that you hear, and there'll be a lot of research going on. And I'm very sure that, uh, I'll not let you down with the, with the roots of your land. I'll, I'll do definitely do justice to it, and we have a great team, and it'll go through a lot of layers of critique. And, uh, I want to present, uh, your music in the way that you would want to hear it with, with my compositions on it. That's the idea. Hopefully you'll deliver.
ಚೈತನ್ಯ ಅವರೇ, ಈ- ಈ ಚಿತ್ರದ ಶೂಟಿಂಗ್ ಎಲ್ಲ ಯಾವಾಗ ಪ್ರಾರಂಭ ಆಗುತ್ತೆ?
ಒಬ್ಬರು ನಿರ್ದೇಶಕರು ಅವ್ರ ಹತ್ರ ಬಂದು ಐದು ಹಾಡುಗಳು ಮಾಡ್ಕೊಡಿ ಒಂದು ಸಿನಿಮಾಗೆ ಅಂತ ಕೇಳಿದ್ರಂತೆ. ಕಡೆಗೆ ಅವ್ರ ಸಿನಿಮಾ ಮುಗಿಸಿದಾಗ ಒಂಬತ್ತು ಹಾಡುಗಳನ್ನ ಕೊಟ್ಟಿದ್ರಂತೆ. ಸೊ ನಾನು ನಿಜವಾಗ್ಲೂ ಡಿಸೈಡ್ ಮಾಡೋಕ್ಕಾಗಲ್ಲ ಅಂತ ಅನ್ಕೊಳ್ತೀನಿ. ನಾನು ಕೆಲವು ಕಡೆ ಬರೀ ಮ್ಯೂಸಿಕ್ ಮೊಂಟಾಜ್ ಅಂತ ಹೇಳಿದ್ರೆ ಅವ್ರು ಅದನ್ನ ಹಾಡುಗಳಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಸೊ ಲೆಕ್ಕ ನನಗಿನ್ನೂ ಸಿಗ್ತಾ ಇಲ್ಲ. ಒಂಬತ್ತಿರ್ಬೋದು, ಹತ್ತಿರ್ಬೋದು, ಅಥವಾ ಐದಿರ್ಬೋದು, ಗೊತ್ತಿಲ್ಲ.
ಹಾಗೆ ಮ- ಇನ್ನೊಂದು ವಿಷಯ, ಈಗ ಏನ್ ನೀವು ವಡ ಚೆನ್ನೈದು ನೀವೇನ್ ಕೇಳಿದ್ರಲ್ಲ, ವಡ ಚೆನ್ನೈದು ಇವರು ಹೇಳಿದ್ದು ಆಕ್ಚುಲಿ ಅದು ಥೀಮ್ ಅಲ್ಲ, ಆಕ್ಚುಲಿ ಸಾಂಗ್ ಮಾಡಿದ್ರಂತೆ.
ಹಾಂ, ಶೂಟಿಂಗ್.
ಅದನ್ನ ಸಾಂಗ್ ಮಾಡಿ ಇದು ಚೆನ್ನಾಗಿದೆ ತಗೊಳ್ಳಿ ಅಂತ ಸಿನಿಮಾ ಕೊಟ್ಟಿರೋದು ಅದು.
Yes, yes, yeah, it was. Uh, we actually made a song and uh, it turned out to be very bad actually.
ಆ ಥರ ಇವ್ರು ಕೆಲಸ ಮಾಡ್ತಿರ್ತಾರಂತೆ.
So <laughs> I thought, why don't we make this song into a theme, and that <laughs> became the theme. Yeah.
Sir, ನಿಮ್ಮ ಎರಡನೇ ಪ್ರಶ್ನೆಗೆ ಉತ್ತರ ಅಕ್ಟೋಬರ್ ಅಂತ ಅನ್ಕೊಳ್ತಾ ಇದ್ದೀವಿ.
ಸಂತೋಷ್ ಸರ್, ಇಲ್ಲಿ.
Hi.
ನಮಸ್ಕಾರ, welcome to Karnataka.
Thank you.
Sir, Kannada ಚಿತ್ರರಂಗಕ್ಕೆ ತೊಂಬತ್ತು ವರ್ಷಗಳ ಇತಿಹಾಸ ಇದೆ.
ಎಸ್, ನಮ್ಮ ನಿಶಾ ಅವರು ದಯವಿಟ್ಟು ಜಾಯಿನ್ ಆಗಬೇಕು. ಇದು ನಮ್ಮ ಬಲರಾಮನ ದಿನಗಳು ಸಿನಿಮಾದ ಎಲ್ಲ ಶಕ್ತಿಗಳು ದಯವಿಟ್ಟು ಇಲ್ಲೇ ಇರಬೇಕು. ಓಕೆ ಸರ್, ಪಟಾಕಿ ಸೌಂಡ್ ಈಗಷ್ಟೇ ಮುಗೀತು, ಗ್ರ್ಯಾಂಡ್ welcome ಆಗಿದೆ. ಇನ್ನೇನಿದ್ರು ನಿಮ್ಮ ಮ್ಯೂಸಿಕ್ ಮೂಲಕ ಕರ್ನಾಟಕದಲ್ಲಿ ಪಟಾಕಿ ಸುರಿಮಳೆ ಬಲರಾಮನ ದಿನಗಳಲ್ಲಿ ಸ್ಟಾರ್ಟ್ ಆಗಲಿ ಅನ್ನೋದು ನಮ್ಮ ಆಸೆ. Please.
Thank you. Um, usually this is my job to <laughs> to elevate the scene or whatever is happening on screen, and, and I'm, I'm very honored and humbled by the so much love that you have shown, and uh, I cannot forget this. This I'll keep remembering this two minutes of non-stop, uh, uh, action here. Thank you so much. Um, my mom was, uh, uh, she was from a very, uh, uh, economically very poor background, and, uh, uh, she was raised by her, uh, neighbor who didn't have a child, uh, of her own, and they raised her as their own child. And, um, the, the neighbor lady was a Kannadiga, and she raised my mom, and my mom speaks great Kannada, and she, uh,
Next ಇವೆಂಟ್ಗೆ next ಇವೆಂಟ್ಗೆ please bring her sir.
and, uh, and I'm, I'm very, very grateful, and it's all the love that my mom, uh, received from this family that was so close, and it literally, uh, I'm standing before you because of, uh, the support that my mom received, uh, when she was young, and, uh, I'm so, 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 so grateful, uh, for that. And also, one of my earliest works, uh, was, uh, in Kannada films. I was a programmer. I worked with, uh, Raghu Dixit here, and, and, uh, it's an honor, and I'm so grateful that uh, I've got this opportunity to work with, uh, Chaitanya and, uh, Mister Vinod. And, um, Aa Dinagalu was amazing, and it, it's for, for, uh, for us, uh, uh, Tamil audience, it's one of the cult classics of uh, gangster movies, I would say, if I can call that. And I'm, uh, I'm a big fan of uh, uh, Ilaiyaraaja sir, and I, I consider him as, as my musical father. And uh, I'm so grateful that uh, I've got this opportunity. I, I would like to thank him also, and, uh, and, uh, and I would love to thank you for the amazing love that you've given us, the audiences. Uh, uh, you've followed uh, my music and in general Tamil music uh, a lot, and you have been so inspiring to us, and the way you've celebrated some songs uh, and some like music of example, uh, Vada Chennai and so on. It is so nice to and overwhelming to um, receive such love from all of you. And um, uh, we'll be putting our heart and soul into this film, and uh, we have a, the team is all pumped up, especially after what all we've been doing recently, and we have an amazing musical team, and we are so, so ready to blast away uh, on Chaitanya's next and Mister Vinod's next. This, this is going to be a, uh, uh, from the looks of it, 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 it feels like an epic film, and, uh, and you've been killing it uh, in Kannada, and it's so inspiring. You've been literally doing uh, uh, movies that are connecting to the wider audience across the world, and uh, congratulations uh, to the entire film industry of uh, Kannada that's uh, rocking the world now. I'm so, so happy, and I think uh, uh, I was destined to do this film. This, this will be my fifty-first film. I would, I would, uh, <laughs> I would probably restart the counter, and this, this becomes my first film, uh, hopefully. And, uh, yeah, uh, I want to think it's, it's great times for Indian cinema, and uh, thank you all. I, I, I've never spoken about uh, Kalki on any stage, uh, because it's my first stage post uh, Kalki release, because I've, I've been really uh, taking a small break because there was a lot of <laughs> lot, three years of work uh, that went into the film and some other films too. And uh, thank you all so much for the love you have given for Kalki, and I'm so honored to have worked with uh, such legends uh, of cinema. And also, uh, incidentally, uh, today, my latest film, Vaazhai, got released, and uh, please, please go watch the film. And it, I think uh, it's, uh, uh, it, it's a defining moment for uh, cinema in general, not just Tamil or Hindi or Kannada. So, um, and I'm, I'm so happy that this is happening today. I think uh, uh, my mom's blessings and uh, uh, Kaya Pati, who I call her, uh, she uh, raised my mom as literally a Kannadiga, and that, that's also uh, one of the reasons I'm standing, and I'm so grateful for that. Hopefully we will uh, have an amazing time with the album, and we are, we are very particular with what we want in the album, and even the sounds and all the, all the instruments and which era it should, uh, uh, I don't know what I can reveal right now, but uh, which, which era it, it should depict. So, um, uh, Yeah, I, I- I think it, it, I'm doing my first film all over again and cannot wait to win your love again, all over again. And uh, hopefully we'll meet soon. I think, yeah, this probably will be my longest, <laughs> longest speech <laughs> of my life. But sorry, sorry, thank, thank you, thank you.
First of all sir, ಕಲ್ಕಿ ನಂತರ ನಿಮ್ಮ ಐವತ್ತೊಂದನೇ ಸಿನಿಮಾ ಹಾಫ್ ಸೆಂಚುರಿ ಆದ್ಮೇಲೆ ಮತ್ತೊಂದು ಹೆಜ್ಜೆ ಅಂತ ಹೇಳಿದ್ರು. ಅದು ನಮ್ಮ ಕನ್ನಡ ಸಿನಿಮಾ ಆಗಿರೋದಕ್ಕೆ ನಮ್ಮೆಲ್ರಿಗಂತೂ ತುಂಬಾನೇ ಪ್ರೌಡ್ ಫೀಲಿಂಗ್ ಇದೆ. ಅದೇ ರೀತಿಯಾಗಿ ಕಲ್ಟ್ ಗ್ಯಾಂಗ್ಸ್ಟರ್ ಅಂದ್ಕೊಳ್ಳೆ ನಿಮಗೆ ಆ ದಿನಗಳು ನೆನಪಾಗುತ್ತೆ, ನಮಗೆ ಕಲ್ಟ್ ಗ್ಯಾಂಗ್ಸ್ಟರ್ ಮ್ಯೂಸಿಕಲ್ಲಿ ನಿಮ್ಮ ಎಲ್ಲ ಸಿನಿಮಾಗಳು ನೆನಪಾಗುತ್ತೆ. ಅದಕ್ಕೆ ಜೊತೆಯಾಗಿ ನಿಂತಿರೋದು ನಮ್ಮ ಟೈಗರ್ ವಿನೋದ್ ಪ್ರಭಾಕರ್ ಅವರು. ಈ ಕಾಂಬಿನೇಷನ್ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಬಿಫೋರ್ that ನೀವು ಹೇಳಿದ್ರಿ ನಿಮ್ಮ ಆ, ತಾಯಿ, ನಿಮ್ಮ ಅಮ್ಮ ಮಾತಾಡ್ತಾರೆ ಕನ್ನಡ ತುಂಬಾ ಚೆನ್ನಾಗಿ ಅಂತ ಹೇಳಿ. So it's my humble request to you to speak only one line in Kannada. You can repeat after me, I guess.
Yeah, sure.
Sure, okay. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. I already learned that.
ಹಾಂ, Super.
<laughs> Okay.
Okay
I asked my mom. <laughs> Yeah.
okay.
Vandanagalu.
Oh super.
That's for the end, not now.
ನೀವು
<laughs> But I understand uh, Kannada le- really well. Um, it's like one of those kids who who's raised in the U S, no?
Hmm
You can speak to them in Kannada, but they'll reply in English. I feel like that <laughs> kid now. But my bad, I should have learned Kannada because um, when I was growing up, my Tamil was very poor.
okay.
In, in school, I was like really bad. My teachers used to circulate my answer sheet. It was so bad, really bad.
Answer paper.
My, then my mom kind of, she gave me a, I don't know if it's a blessing or a curse. She told me, for all the bad Tamil that you are learning, your life will be around Tamil. That's what <laughs> she told me. And then when I started doing films and, and when I spoke about uh, pronunciation and grammar and all that in Tamil, she used to call me and say like, hey, remember how you were? I saw your speech and all, but I feel exactly the same uh, with uh, Kannada. And uh, uh, one of my main uh, goals is to uh, research the roots of uh, any uh, land or language. And uh, we've been, I've started researching on the music of, uh, of the land and, and the folk music, and I want to better present it uh, and learn it and, and probably uh, embrace it with all my heart so I can present the music back to you. Hopefully, I'll learn much more Kannada when we meet next. <laughs>
That's so sweet. But you have to repeat one line, okay? It's a humble request, okay?
Yeah, yes, sure, yeah.
Nanna?
Nanna? No, you can say the line, I'll try, try and...
Seriously, oh, that's amazing. Okay.
<laughs>
ಹಾ, ನನ್ನ ಸಂಗೀತ ನಿರ್ದೇಶನದ ನಿರ್ದೇಶನ, you can say ನನ್
ನಿರ್ದೇ? ನನ್ನ ಸಂಗೀತ ನಿರ್ದೇಶನದ ಸಿನಿಮಾ
ಸಿನಿಮಾ ಬಲರಾಮನ ದಿನಗಳು
ಬಲರಾಮನ ದಿನ ದಿನಗಳು ಸದ್ಯದಲ್ಲೇ ಬರ್ತಾ ಇದೆ.
ಸದ್ಯದಲ್ಲೇ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಹೀಗೆ ಪ್ರೀತಿ ತೋರಿಸಿ.
ದಯವಿಟ್ಟು ಎಲ್ಲರೂ ಹೀಗೆ ಪ್ರೀತಿ ತೋರಿಸಿ. I feel like one puja ceremony.
<laughs> Om Shanti Shanti Shanti.
<laughs> Namaha. <laughs> Yeah, thank you. Thank you so much. Thank you.
Thank you, thank you so much.
This, this shouldn't happen again. I will make sure that this doesn't happen again. <laughs>
Okay, please stay here sir. ಇದೀಗ ನಮ್ಮ ಪ್ರೀತಿಯ ಸಂಗೀತ ನಿರ್ದೇಶಕರನ್ನ ಜಾಯಿನ್ ಆಗಬೇಕು ಅಂತ ಹೇಳಿ ಮತ್ತೊಮ್ಮೆ ವಿನಂತಿಸ್ತಾ ಇದ್ದೀನಿ. ನಮ್ಮ ನಿರ್ಮಾಪಕರಾಗಿರುವ ಶ್ರೇಯಸ್ ಅವರು ದಯವಿಟ್ಟು ಬರಬೇಕು. ನಮ್ಮ ನಿರ್ದೇಶಕರಾಗಿರುವ ಕೆ ಎಂ ಚೈತನ್ಯ ಅವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ಬಲರಾಮ ಚಪಾಳಿಯೊಂದಿಗೆ ಮತ್ತೊಮ್ಮೆ ಸ್ವಾಗತಿಸಿ one only tiger Vinod Prabhakar on stage please.
Okay.
ಅಲ್ಲಿ ನೋಡೋದಕ್ಕೆ ನಾವೆಲ್ಲರೂ ಕಾತುರರಾಗಿ ಕಾಯ್ತಾ ಇದ್ದೀವಿ. ಇದೀಗ ಮತ್ತೆ ನಮ್ಮ ಹೆಮ್ಮೆಯ ಪದ್ಮಾವತಿ ಫಿಲಮ್ಸ್ ಬ್ಯಾನರ್ ನಡಿಯಲ್ಲಿ ಬರ್ತಾ ಇರುವಂತಹ ಬಲರಾಮನ ದಿನಗಳು ಈ ಸಿನಿಮಾದ ಶೀರ್ಷಿಕೆ ಅನಾವರಣ, ಆ ಬಿಡುಗಡೆ ಕಾರ್ಯಕ್ರಮ ಹೇಗಿತ್ತು, ಅಲ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಒಂದು ಸ್ಪೆಷಲ್ ವಿಟಿ ಇದೆ. ಮೊದಲಿಗೆ ಅದನ್ನ ನೋಡ್ಕೊಂಬರೋಣ ಬನ್ನಿ. A V please. ನಿಮ್ಗೆ ಆ ದಿನಗಳು ಆಗ್ಬಿತ್ತು, ಈಗ ಬಲರಾಮನ ದಿನಗಳು ಆಗ್ಬರ್ತಿದೆ ಅಂತ ಅನ್ನಿಸ್ತಾ ಇದೆ. ಎಲ್ಲರೂ ಬಂದಿದ್ದಾರೆ, ಏನ್ ಹೇಳ್ತೀರಾ?
ಮೊದಲನೇದಾಗಿ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ, ಸುಸ್ವಾಗತ. ನೀವೆಲ್ಲರೂ ನನ್ನ ಮೊದಲನೇ ಸಿನಿಮಾಯಿಂದ ಬೆನ್ತಟ್ತಾ ಹಾರೈಸ್ತಾ ಇದ್ದಿದ್ದು ಇದ್ದೋ ಇದ್ದಂಥವ್ರು. ಈ ಸಿನಿಮಾ ಕೂಡ ನಿಮ್ಮ ಪ್ರೋತ್ಸಾಹ ಹಾರೈಕೆ ಇರುತ್ತೆ ಅಂತ ನಾನು ನಂಬಿದ್ದೀನಿ. ಆ, ಆ ದಿನಗಳು ನಂತರ ನಾನು ಮತ್ತೆ ಈ ಗ್ಯಾಂಗ್ಸ್ಟರ್ ಜಾನ್ರ್ ಅಂತ ಏನಂತೀವಿ, ಅಂಡರ್ವರ್ಲ್ಡ್ ಜಾನ್ರಿನ ಸಿನಿಮಾ ಮಾಡಿರಲಿಲ್ಲ. ಒಂದೇನೆಂದರೆ ಬ್ರ್ಯಾಂಡ್ ಆಗೋಗ್ತೀನಿ ಅನ್ನೋ ಒಂದು ಭಯ ಆಯಿತು. ಬೇರೆ ಬೇರೆ ರೀತಿಯ ಜಾನ್ರ್ಗಳನ್ನ ಅಟೆಂಪ್ಟ್ ಮಾಡಿದೆ, ಥ್ರಿಲ್ಲರ್ ಮಾಡಿದೆ, ಕಾಮಿಡಿ ಮಾಡಿದೆ, ಹಾರರ್ ಮಾಡಿದೆ. ಈಗೆಲ್ಲ ಈಗ ಆ ದಿನಗಳು ಬಂದು ಸುಮಾರು ಹದಿನೈದು ವರ್ಷಕ್ಕೂ ಜಾಸ್ತಿ ಆಗಿದೆ. ಬಲರಾಮನ ದಿನಗಳು ಕಥೆಯನ್ನು ನಾನು ರಿಸರ್ಚ್ ಮಾಡೋಕ್ಕೆ ಶುರು ಮಾಡಿದಾಗ ಆಗ ನನಗೆ ಈ ಕಥೆಯ
ನಿಜವಾಗ್ಲೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಏನೇ ತಪ್ಪಿದ್ರೂ ಕ್ಷಮೆ ಇರಲಿ. ನಿಜವಾಗ್ಲೂ ಇದೊಂದು ನನಗೆ ತುಂಬ ಖುಷಿಯನ್ನು ತಂದಿದೆ. ನಿಜವಾಗ್ಲೂ ನೀವು ಇವತ್ತಿನ ದಿನ ನಿಮ್ಮನ್ನೆಲ್ಲರನ್ನೂ ನೋಡ್ತಾ ಇರೋದು ನಾನು ಸಂತೋಷನ ಮುಂದಿನ ಟೈಮಲ್ಲಿ ಹಂಚ್ಕೋತೀನಿ. ಈಗ ಸದ್ಯಕ್ಕೆ ಸಮಯ ಇಲ್ಲದ ಕಾರಣ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬದ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
Padmavati ಅವರೇ, ಎಲ್ರಿಗೂ ಮಗನ ಕನಸಿಗೆ ಜೊತೆಯಾಗಬೇಕು ಅಂತ ಇರುತ್ತೆ, ಆದ್ರೆ ಇಷ್ಟು ಮಹತ್ವಾಕಾಂಕ್ಷೆಯ ಕನಸಿದು, ಸಿನಿಮಾ ನಿರ್ಮಾಣ ಮಾಡಬೇಕು ನಾನು ಅಂತ.
ಅವ್ರು ಇನ್ನೂ ಬಿಗಿನಿಂಗ್ ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಅವರು ಯಾರನ್ನೂ ಇಷ್ಟಪಡಲ್ಲ. ಬಟ್ ನೀನು ಎಜುಕೇಷನ್ನು ಮುಂದುವರಿಸು, ಆಮೇಲೆ ನೋಡೋಣ ಅಂತ ನಾನು ಹೇಳ್ತಾ ಇದ್ದೆ. ಆದರೂ ನಾನು ತುಂಬ ಅವನಿಗೆ ತೊಂದರೆ ಕೊಟ್ಟಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ತುಂಬ ಹೊಡೆದಿದ್ದೀನಿ, ಬೋದಿದ್ದೀನಿ, ಗಲಾಟೆ ಮಾಡಿದ್ದೀನಿ. ಯಾಕೆಂದರೆ ನನ್ನ ಕನಸು ಅದಾಗಿರಲಿಲ್ಲ. ಬಟ್ ನಾನು ಮೆಡಿಕಲ್ ಮಾಡಿಸ್ಬೇಕು ಅನ್ನೋದು ತುಂಬ ನನ್ನ ಕನಸಾಗಿತ್ತು. ಅದಕ್ಕೂ ಅವನು ಒಪ್ಕೊಂಡ. ಆಯಿತು, ನಾನು ಮೆಡಿಕಲ್ ಮಾಡಿದ ಮೇಲೆ ನನ್ನನ್ನು ಫಿಲಮ್ ಇಂಡಸ್ಟ್ರಿಗೆ ಕಳಿಸ್ತೀಯ ಅನ್ನೋದೊಂದು ಕೂಡ ಕ್ವಶನ್ನ ನಾನು ನನಗೆ ಹಾಕ್ದ. ಆವಾಗ ಆಯಿತು, ನೀನು ಫಸ್ಟ್ ಅದನ್ನು ಮುಗಿಸು, ಆಮೇಲೆ ನಾನು ನಿನಗೆ ನೋಡೋಣ, ಯೋಚನೆ ಮಾಡ್ತೀನಿ ಅಂತ ಹೇಳಿದೆ. ಅದಾದಮೇಲೆ ಹೋಯ್ತಾ ಹೋಯ್ತಾ ನನಗೆ ಯಾಕೋ ಸರಿ ಬರಲಿಲ್ಲ. ಯಾಕೆಂದರೆ ಇವನು ಮತ್ತೆ ಅಲ್ಲಿ ಲೈಫನ್ನು ಕೂಡ ಕಳೆದು ತುಂಬ ದಿನಗಳು ಕಳೆದು ಮತ್ತೆ ಇಲ್ಲಿ ಬಂದು ಜೈನ್ ಆಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇ ಒಂದು ಇವನ ಟಾರ್ಚರ್ ನೋಡ್ನಾರ್ದಲ್ಲೇ ನಾನೇ ಒಂದು ತೀರ್ಮಾನವನ್ನು ತಗೊಂಡೆ. ಮತ್ತು ಪ್ರತಿನಿತ್ಯ ಅಂತೂ ನನಗೆ ಅವನು ಮಲಗಬೇಕಾಗ್ಲಿ, ಕೂರ್ಬೇಕಾಗ್ಲಿ, ತಿನ್ಬೇಕಾಗ್ಲಿ ಎಲ್ಲವಾಗಲೂ ನನಗೊಂದು ಕಾಡಿಸ್ತಾನೆ ಇರೋನು. ನನಗೇನು ಹೇಳಿ, ನೀವೇನು ಹೇಳಿ, ನೀವು ಹೆಂಗೆ, ನೀವು ಒಪಿನಿಯನ್ ಕೊಟ್ಟರೆ ನಾನು ಅದರಲ್ಲಿ ಮುಂದುವರಿತೀನಿ ಅಂತ. ಆಮೇಲೆ ಸ್ವಲ್ಪ ದಿನ ನೋಡಿದ ಮೇಲೆ ಮತ್ತೆ ನಮ್ಮ ಟೈಗರ್ ಮನೆ ಹತ್ರ ಆಗಿರ್ಬೋದು, ಸುಮಾರು ಹಲ ಹಲವಾರು ಕಲಾವಿದರು ಮನೆಗಳ ಹತ್ರ ಭೇಟಿ ಮಾಡಲಿಕ್ಕೆ ಶುರುವಾದ. ಆವಾಗ ನಮ್ಮ ಟೈಗರು ಕೂಡ ಫಸ್ಟ್ ಅವ್ರಿಗೆ ಗೊತ್ತಿಲ್ಲ, ಎಷ್ಟೋ ಅವನ ಕನಸುಗಳು ಸಾವಿರಾರು ಇವತ್ತು ಈ ವೇದಿಕೆ ಮೇಲೆ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ನೋವಿದೆ. ಆದರೂ ಇದನ್ನೆಲ್ಲ ನಾನು ಹೇಳೋಕ್ಕಾಗಲ್ಲ, ಏಕೆಂದರೆ ತುಂಬ ಕಷ್ಟಪಟ್ಟಿದ್ದೇನೆ. ಹೋಗೋದು ನಿಲ್ಲೋದು, ಅವ್ರ ಹತ್ರ ಏನೋ ನಾನು ಒಂದು ಸಾಧಿಸ್ಬೇಕು ಅನ್ನೋ ಹಠ ಇಟ್ಕೊಂಡು ತುಂಬ ಭೇಟಿ ಮಾಡೋದು, ತುಂಬ ಅವ್ರನ್ನ ನೋಡೋದು, ಮಾತಾಡ್ಸೋದು. ಲಾಸ್ಟ್ಗೆ ಟೈಗರ್ಗೂ ಕೂಡ ಇದು ಗೊತ್ತಿರಲಿಲ್ಲ, ಇವನು ಈ ಥರದಲ್ಲಿ ಬೆಳೆದಿದ್ದಾನೆ, ಇವನು ಹಿಂಗಿದ್ದಾನೆ ಏನು ಅಂತ, ಯಾರು ಈ ಹುಡುಗ ಈ ಥರ ಬಂತಾನೆ, ಈ ಥರ ಮಾತಾಡಿಸ್ತಾನೆ, ಈ ಥರ ಹೋಗ್ತಾನೆ, ಅದು ಅವ್ರಿಗೂ ಅದು ಕಾಡ್ತಿತ್ತು. ಮತ್ತು ಅವನೇನೆ ಎಲ್ಲರ ಪ್ರೀತಿನ ಗೆದ್ದ, ಎಲ್ಲರ ವಿಶ್ವಾಸನ ಗೆದ್ದ. ನಿಜವಾಗ್ಲೂ ಇವತ್ತು ನಾನು ಈ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳಲಿಕ್ಕೆ ತುಂಬ ನನಗೆ, ಏಕೆಂದರೆ ಇವತ್ತು ಅವನು ಅವತ್ತು ನಾನು ತುಂಬ ಟಾರ್ಚರ್ ಕೊಟ್ಟಿರ್ಬೋದು, ನೋವು ಕೊಟ್ಟಿರ್ಬೋದು, ಆದರೆ ಇವತ್ತು ಈ ವೇದಿಕೆ ಮೇಲೆ ನನ್ನ ಮಗ ಈ ಮಟ್ಟಿಗೆ ನಿಂತಿದ್ದಾನೆ ಅಂತ ಹೇಳ್ಕೊಳ್ಳಿಕ್ಕೆ ತಾಯಿಗೆ ಇದಕ್ಕಿಂತ ಬೇರೆ ಇನ್ನೇನೂ ಬೇಕಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಜವಾಗ್ಲೂ ಸಾಧಿಸಿದ್ದಾನೆ, ಇನ್ನೂ ಸಾಧಿಸೋದು ಬೇಜಾನಿದೆ, ಬಟ್ ಇದುವರೆಗೂ ನಾನು ಈ ಮಟ್ಟಕ್ಕೆ ಇಲ್ಲಿ ಬರ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ಒಂದು ಖುಷಿ ಇದೆ. ಆಲ್ the best ಮಗನೇ, ಇನ್ನೂ ಮುಂದಕ್ಕೆ ನಿನ್ನ ಜರ್ನಿ ತುಂಬ ದೊಡ್ಡ ಮಟ್ಟಕ್ಕೆ ಇರಲಿ ಅಂತ ನಾನು ಹಾರೈಸ್ತೀನಿ.
ಸೋ ಸ್ವೀಟ್, ಎಷ್ಟೊಳ್ಳೆ ಸ್ವೀಟ್ ಟಾರ್ಚರ್ ಕೊಟ್ಟಿದ್ದೀರಾ ನೋಡಿ ನೀವು. ಶ್ರೇಯಸ್ ಅವರೇ, ನಿಮ್ಮ ಮೊದಲ ನಿರ್ಮಾಣದ ಸಿನಿಮಾ, ಎಷ್ಟೋ ವರ್ಷಗಳ ಕನಸು. ನಾಲ್ಕನೇ ಕ್ಲಾಸಲ್ಲಿ ನನಗೆ ಕಪ್ಪೆ ಕರಕರ, ತೊಂಡೆಕಾಯಿ ಬೆಂಡೆಕಾಯಿ ಬಿಟ್ಟು ಬೇರೆ ಏನೂ ಗೊತ್ತಿರಲಿಲ್ಲ. ನೀವು ನೋಡಿದ್ರೆ ಇಲ್ಲ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ಬೇಕು ಅನ್ನೋ ಕನಸನ್ನ ಕಂಡಿದ್ರಿ. ನಿಮ್ಮ ಮೊದಲನೇ ಸಿನಿಮಾ ಟೈಗರ್ ಅವ್ರ ಜೊತೆಗೆ ಅವರ ಇಪ್ಪತ್ತೈದನೇ ಸಿನಿಮಾ ಬಲರಾಮನ ದಿನಗಳು ನಿಮ್ಗೆ ಎಷ್ಟು ವಿಶೇಷ ಅಂತ?
ಮೇಯ್ನಾಗಿ ನನಗೆ ಸಿನಿಮಾ ಇಂಡಸ್ಟ್ರಿಗೆ ಯಾಕೆ ಚೂಸ್ ಮಾಡಿದೆ ಅಂದ್ರೆ ಇವಾಗ ಫ್ಲ್ಯಾಶ್ ಆಯ್ತು ನನಗೊಂದು. ಎಲ್ಲ ಥರದ ಕನಸಿತ್ತು, ಬಟ್ ಸಿನಿಮಾನೇ ಯಾಕೆ ಚೂಸ್ ಮಾಡಿದೆ ಅಂದರೆ ಆ ಜನಗಳು ಕೊಡೋ ಪ್ರೀತಿಗೆ ನಾವು ಸೋಲ್ ಸೋಲಕ್ಕಾಗಲ್ಲ. ಟೈಗರ್ ಜೊತೆ ನಾನು ಸುಮಾರು ಕಡೆ ಎಲ್ಲ ಆ, ಕರ್ನಾಟಕದ ಜ ಮೂಲ ಮೂಲೆಗೆ ಹೋದಾಗ ಜನ ಎಲ್ಲ ಕಡೆ ಪ್ರೀತಿ ತೋರಿಸ್ತಾ ಇದ್ದಿತ್ತು, ನನಗೆ ಅದು ತುಂಬ ಇಷ್ಟ ಆಯಿತು. ನಾವೇನೂ ಅಲ್ಲ, ನಾವು ಬರೀ ಸಿನಿಮಾ ಮಾಡಿ ಖರ್ಚು ಮಾಡಿ ಥಿಯೇಟ್ರಿಗೆ ತೊಗೊಂಬರ್ತೀವಿ ಅಷ್ಟೇ. ಬಟ್ ಅವರು ಜೋಬಿಂದ ತೆಗೆದು ದುಡ್ಡು ಹಾಕಿ ನಮ್ಮ ಸಾಕೋದು. ಬಟ್ ಅವ್ರು ಕೊಡೋ ಪ್ರೀತಿ ಆ, ಅದೊಂದು ಅದಕ್ಕೆ ಯಾರು ನಾವು ಸರಿಸಾಟಿ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೊಂದು ಮೇನ್ ರೀಸನ್ನು ನಾವು ಸಿನಿಮಾ ಇಂಡಸ್ಟ್ರಿಗೆ ಬಂದಿತ್ತು ಪ್ರೀತಿ ಗಳಿಸೋಕ್ಕೆ. ದುಡ್ಡು ಮಾಡೋಕ್ಕಂತೂ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಿಲ್ಲ, ಯಾಕೆಂದರೆ ದುಡ್ಡು ಮಾಡೋದಾಗಿ ನಾನು ಬೇರೆ ಕಡೆನೇ ಮಾಡ್ತಾ ಇದ್ದೆ, ಅದು ನನಗೆ ಅವಶ್ಯಕತೆ ಇಲ್ಲ. ಜನಗಳ ಪ್ರೀತಿ ವಿಶ್ವಾಸ ಗೆಲ್ಸಕ್ಕೆ ಅಷ್ಟೇ ಬಂದಿರೋದು ನಾನು. ಬಲರಾಮ ಎಷ್ಟು ಸ್ಪೆಷಲ್ ಅಂದರೆ ಗೊತ್ತೋ ಗೊತ್ತಿಲ್ಲದಲ್ಲ ಟ್ವೆಂಟಿ ಫಿಫ್ತ್ ಫಿಲಮ್ ಆಯ್ತು ನಮ್ಮದು. ನಾನೇ ಕೌಂಟ್ ಮಾಡ್ಕೊಂಡು ಟೈಗರ್ದು ಸಿನಿಮಾ ಆಗಿದೆ ಅಂದು ನೋಡ್ಕೊಂಡಾಗ ಟ್ವೆಂಟಿ ಫಿಫ್ತ್ ಸಿನಿಮಾಗೆ ಬಂತು ಬಲರಾಮ. ತುಂಬ ಒಂದಿಷ್ಟಿದೆ ಹೇಳೋದು. ಫಸ್ಟು ಕಂಟೆಂಟ್ ಏನಿದೆ, ಬಿಗ್ ಅನೌನ್ಸ್ಮೆಂಟ್ ಬರಲಿ, ಆಮೇಲೆ ಮಾತಾಡೋಣ.